ದೊಡ್ಡ ಅನಾಹುತ ಆಗ್ತೈತೆ. ಅಕಸ್ಮಾತ್ ಏನಾರ ಒಬ್ಬ CD Shiva ನಂತರ ಬಂದು ಮುಖ್ಯಮಂತ್ರಿ ಆಗ್ಬಿಟ್ರೆ ರಾಜ್ಯದ ಅಂತ ಏನು ಮಾಡ್ತದೆ ಅದೋ ಗತಿಗೆ ಹೋಗ್ತೈತೆ. ಯಾಕೆ ಭಾಳ ಮಹಾನುಭಾವರು ಕಟ್ಟಿದಂಥ ನಮ್ಮ ಕರ್ನಾಟಕ ರಾಜ್ಯ ಏನಾರ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟ ನಂತರ ಮುಂದಿನ ಹಂತ ಭಾಳ ಕರ್ನಾಟಕ ರಾಜ್ಯದಲ್ಲಿ ಜನರು ಅಥವಾ ಎಲ್ಲ ಪ್ರಮುಖ ರಾಜಕೀಯ ಪಕ್ಷ ಭಾಳ ವಿಚಾರ ಮಾಡುವಂಥ ಸನ್ನಿವೇಶ ಇದೆ. ಆದ ದೊಡ್ಡ ಅನಾಹುತ ಆಗಿದೆ. ಅದಕ್ಕೆ ಅದರಲ್ಲಿ ನಮ್ಮ ಪಕ್ಷದವರು, ರಾಜ್ಯದ ನಾಯಕರು, ರಾಷ್ಟ್ರೀಯ ನಾಯಕರು ಒಂದು ವಿಚಾರ ಮಾಡಿ ಇದನ್ನು ರಾಜ್ಯನ ಉಳಿಸ್ಲಿಕ್ಕೆಲ್ಲ ಪ್ರಯತ್ನ ಕೈ ಜೋಡಿಸ್ತಾರೆ.
ಸರ್, ಈಗ ಯತ್ನಾಳ್ ಅವರು ಒಂದು ಹೇಳಿದ್ದಾರೆ, ಆ ರೀತಿ ಪರಿಸ್ಥಿತಿ ಬಂದ್ರೆ ವಿಧಾನಸಭೆ ವಿಸರ್ಜಿಸಿ ಮರು ಚುನಾವಣೆಗೆ ಹೋಗೋದು ಒಳ್ಳೇದು ಅಂತ. ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ ಸರ್?
ನಾನು ಸಿದ್ದರಾಮಯ್ಯ ಮೊದಲೇ ಹೇಳಿದ್ನೆ, ಸಿದ್ದರಾಮಯ್ಯವರು 13ರಿಂದ 18 ಸಿದ್ದರಾಮಯ್ಯ ಉಳಿದಿಲ್ಲ. ಅವ್ರ ಶಕ್ತಿ ಏನೈತೆ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಅದು. ನಾನು ಭಾರತೀಯ ಜನತಾ ಪಕ್ಷ ಸದಸ್ಯ ಆದ ನಂತರ ಕಾಂಗ್ರೆಸ್ ಪಕ್ಷದ ಒಳಗೆ ಏನು ನಡೆದ ನಂಗೆ ಗೊತ್ತಿಲ್ಲ. ಆದರೆ ಒಂದು ಮನವಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ತೀನಿ, ಇದು ಪೂರ ಮುಗಿಸ್ಬೇಕಾರೆ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಮಾಡೋದು ಒಳ್ಳೆಯದು. ರಾಜ್ಯ ವಿಧಾನ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಹೋಗೋದು ಜನರ ಮುಂದೆ ಹೋಗೋದು ಒಳ್ಳೇದಂತ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ಕೊತೀನಿ. ಅವ್ರ ನೈತಿಕ ಹೊಣೆ ಬಿಟ್ಟು ರಾಜೀನಾಮೆ ಕೊಡೋದು ಒಳ್ಳೇದು. ನಂತರ ಭಾಳ ದೊಡ್ಡ ಅನಾಹುತ ಆಗುವಂಥ ರಾಜಕಾರಣ ಸನ್ನಿವೇಶ ಬರ್ತದೆ. ಅದು ಎಲ್ಲ ಪಕ್ಷದವರು ಒಂದು ಗಟ್ಟಿಯಾಗಿ ನಿಲ್ಲಬೇಕಾಗುತ್ತೆ ಅನ್ನೋದು
ಅಕಸ್ಮಾತ್ dk shivakumar ಅಂತವ್ರು ಮುಖ್ಯಮಂತ್ರಿ ಆದ್ರೆ ರಾಜ್ಯದ ಪರಿಸ್ಥಿತಿ?
ನೋಡ್ರಿ. ಅವ್ರು 135 ಸೀಟ್ ಅದಾವ. ಆ ಪಕ್ಷ ಯಾರು ಮುಖ್ಯ ಮಾಡಿದ್ರು ಅವ್ರ ಪಕ್ಷ ಬಿಟ್ಟರೆ ತೀರ್ಮಾನ. ಆ ರಾಜ್ಯ ಹಿತಾಸಕ್ತಿಯಿಂದ ಒಂದು ಎಲ್ಲ ಪಕ್ಷಾತೀತವಾಗಿ ಚರ್ಚೆ ಮಾಡ್ಕೊಂತ ಒಂದು ಮನವಿ ಇದೆ ನಮ್ದು.
ಅಂದ್ರೆ ಈಗ ನೀವು ಸಿದ್ದರಾಮಯ್ಯನವರು, ನೀವು ಬಿಜೆಪಿಯಲ್ಲಿ ಇದ್ರು ಕೂಡ ನಿಮ್ಮ ರಾಜಕೀಯ ಗುರು ಅಂತ ಹೇಳಿ ನಂಬ್ಕೋತಾ ಬಂದಿದ್ದೀರಿ ಸರ್.
ಸರ್, ಕುಮಾರಸ್ವಾಮಿ ಅವರು
ಈಗ ಇಂಥ ಸನ್ನಿವೇಶ ಎಂದೂ ಸೃಷ್ಟಿಯಾಗಿರ್ಲಿಲ್ಲ ಮುಖ್ಯಮಂತ್ರಿ.
ನೋಡ್ರಿ, 13ರಿಂದ 18 ಸಿದ್ದರಾಮಯ್ಯ ಅವರ ವೈಯಕ್ತಿಕ ಅಂದೂ ಅವರು ಕಪ್ಪು ಚುಕ್ಕಿ ಬಂದ್ರಿಕಲ್ಲ, ಈಗ ಬಂದಿದೆ.
ದಾಖಲಾತಿ
ಆದ್ರೆ 2011ರಲ್ಲಿ ಯಡಿಯೂರಪ್ಪ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಮಾತಾಡಿದ ಒಂದು ಪ್ರತಿಯೊಂದು ಶಬ್ದ ನೆನಪು ಮಾಡ್ಕೋಬೇಕು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅದು ಬೇಡ, ಹೇಳಿದ್ರೆ.
Thank you.
Sir, ಪಾದಯಾತ್ರೆ ವಿಚಾರ.
S.
No, thank you.